ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ SHREYAS LIFESTYLE. ಇವತ್ತಿನ ಟಾಪಿಕ್ ಏನಂತ ನಿಮಗೆ ಗೊತ್ತಿರುತ್ತೆ ಈ ವಿಡಿಯೋ ನೋಡಬೇಕಾದ್ರೆ. ಏನಪ್ಪ ಅಂದರೆ free fire player PUBG ಆಡ್ತಾ ಇದ್ದೀನಿ. ಯಾವ ಥರ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ಮತ್ತು ಯಾವ ಥರ ಇರುತ್ತೆ ನೋಡೋಣ ಬನ್ನಿ. ಮತ್ತು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿಲ್ಲ, ದಯವಿಟ್ಟು ಕ್ಲಿಕ್ ಮಾಡಿ. ಏನಕ್ಕಪ್ಪ ಪಬ್ಜಿ ಆಡ್ತಾ ಇದ್ದೀನಿ ಅಂದರೆ ಸುಮಾರು ದಿವಸದಿಂದ ಹಾರರ್ ಸ್ಟೋರೀಸೇ ಮಾಡಿ ಮಾಡಿ ತಲೆ ಕೆಟ್ಟೋಗಿತ್ತು. ಅದಕ್ಕೋಸ್ಕರ ಪಬ್ಜಿ ವಿಡಿಯೋ ಯಾವ ಥರ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ನೋಡೋಕ್ಕೋಸ್ಕರ ಡೌನ್ಲೋಡ್ ಮಾಡಿ ಆಡ್ತಾ ಇದ್ದೀನಿ. ಮತ್ತೆ ಯಾಕೆ ತಡ ಮಾಡೋದು, ಬನ್ನಿ ಗೇಮ್ ಕಡೆ ಹೊಟ್ಟೋಗೋಣ. ಹಾಕೋ ಇಂಟ್ರೋ. ಬನ್ನಿ, ಗೇಮ್ ಸ್ಟಾರ್ಟ್ ಆಗಿದೆ. ಏನಿಲ್ಲ, ಫಸ್ಟ್ ಫಸ್ಟು ಫ್ರೀ ಫೈರ್ ಥರನೇ ಹೆಲಿಕಾಪ್ಟರ್ ಇದೆ. ಏನು ಮ್ಯಾಪ್ ಏನು ಗುರು ಈ ಥರ ಇದೆ ಗುರು ಮ್ಯಾಪು? ವಟ ವಟ ಅಂತವನೆ.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
I ಮಾಡ್ಬೇಕೀಗ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಏ ಇಷ್ಟು ಡೌನಾ? ಇಷ್ಟು ಡೌನ್ ಅಂತ ಎಳಿತಾವನೆ. ಏ ಇಷ್ಟು ಫಾಸ್ಟಾಗಿ ಲ್ಯಾಂಡ್ ಆಗಿದ್ದೀವಿ, ಓಡ್ತಾ ಇದೀನಿ. ಏನು ಇದಕ್ಕೆ ಕಾಲೇ ಇಲ್ಲ? ಕಾಲ್ ನಮ್ಮ ಫ್ರೀ ಫೈರ್ ಆದ್ರೆ ಕಾಲು ಕಾಲು ಬೆರಳುಗಳು ಎಲ್ಲ ಕಾಣ್ತೈತಿ. ಇಲ್ಲಿ ನೋಡಿದ್ರೆ ಫ್ರೀ ಫೈರ್ ಪಬ್ಜಿ ನೋಡಿದ್ರೆ ಕಾ ಕಾಲೇ ಇಲ್ವಲ್ಲ. ಓ, ಇವ್ನ್ ಕೈಯಲ್ಲಿ ಬೇರೆ ಎತ್ಕೋತಾವನೆ, ಗನ್ನೆಲ್ಲ ಬಗ್ಗಿ ಬಗ್ಗಿ ಎತ್ಕೋತಾವನೆ ಗುರು. ಇದ್ರಲ್ಲಿ ಯಾವ ಗನ್ನು ಅಂತ ಎತ್ಕೊಳ್ಳೋದು? ಇದೇನೋ ಬಗ್ಗದೆಲ್ಲ ಐತೆ. ಗ್ರಾಫಿಕ್ಸ್ ಮಾತ್ರ ಚಿಂದಿ ಐತೆ ಗೈಸ್, ಅದ್ರಲ್ಲೇನು ಹೇಳಕ್ಕಾಗಲ್ಲ. ಏ ಏನಿದು? ಇದೇನು ವಾಲ ಈ ಕಡೆ ಇರೋದು? ಇದ್ರ ವಾಲಿಲ್ಲ ಅಲ್ವಾ? ನಲವತ್ತೆಂಟು ಜನ ಅಲೈವ್ ಅಲೈವ್ ಇರ ಇದಾರೆ ನೋಡಿ ಯಾವ ಥರ ಇದೆ. ಕಾಲಿಂದನೇ ಹಿಂಗೆ ಹಿಂಗ್ ಕೊಡ್ತಾನೆ ನೋಡಿ. ಮೇಲಕ್ಕೆ ಬೇರೆ ಇಷ್ಟಿಂದ ಇಷ್ಟ ಇಟ್ಕೊಂಡು ಮೇಲಕ್ಕೆ ಹತ್ತುತ್ತಾನಲ್ಲ ಗೈಸ್. ಏನ್ ಕೆಳಗೆ ಲೂಟ್ ಮಾಡಿಬಿಟ್ಟವ್ರೆ, ಹೆಂಗೆ ಎತ್ಕೊಳ್ಳೋದು? ಬಗ್ಗಕ್ಕೂ ಐತಿಲ್ಲ. ಕೊನೆಗೂ ಗನ್ನೆಲ್ಲ ಎತ್ಕೊಂಡಿದ್ದೀವಿ. ಮೂಮೆಂಟ್ ಎಲ್ಲ ಕೊಡಕ್ ಐತಿಲ್ಲ ಇದ್ರಲ್ಲಿ. ನನಗೆ ಈ ಗೇಮ್ ಆಡಿ ಆಡಿ ಕೈಯೇ ನೋವು ಬಂದ್ಬಿಡ್ತು ಗೈಸ್ ಈ ವಿಡಿಯೋ ಮಾಡೋಷ್ಟರಲ್ಲಿ. ಯಾಕಪ್ಪ ಅಂದ್ರೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ವಿಡಿಯೋನ, ಫುಲ್ ನೋಡಿದ್ರೆ ಲೆಂತಿ ಆಗುತ್ತೆ ಅಂದ್ಬಿಟ್ಟು. ಕೊನೆಗೆಲ್ಲ ಲೂಟ್ ಮಾಡ್ತಾ ಇದ್ದೀನಿ. ಈ ಪಿಂಕ್ ಕಲರ್ದೇನು? ಓ ಹೆಲ್ತ್ ಓ ಹೆಲ್ತ್ ಕಿಟ್ಟು. ಓಡೋ ಮಗ ಓಡೋ ಮಗ ಓಡೋ ಮಗ.
ಎನಿಮಿಗಳು ಎಲ್ಲಿ ಬರ್ತಾರೆ? ಇಲ್ಲಿ ಕಾಣ್ತಾನೆ. ಐ, ಹೊಡೆದ್ನ. ಐ, ಹೊಡೆದ ನನಗೆ. ಎಲ್ಲಿ ಕಾಣ್ತಾ ಇಲ್ಲಲ್ಲ. ಅಲ್ಲಿ ಅಲ್ಲಿ ಶಿಷ್ಯ ಓಡ್ ಬರ್ತಾ. ಹೊಡಿ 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 ಹೊಡಿ, ಶೂಟ್ ಮಾಡು. ಶೂಟ್ ನಂದ ಕಿಲ್ಲು. ಏಯ್, ಕಿಲ್ಲೇ ಬರ್ಲಿಲ್ಲ. ಏನ್ ಗನ್ ಈ ತರ ಅಲ್ಲಾಡ್ತದೆ? ಏಯ್, ನಿಂತ್ಕೋ. ಏಯ್, ಕೆಳಗ್ ಬಾ. ಏಯ್, ಇದೇನ್ ಗಾಯ್ಸ್ ಈ ತರ ಗನ್ ನಿಜವಾದ ತರ ಅಲ್ಲಾಡ್ತದೆ ಇದು? ಫ್ರೀ ಫೈರ್ ಆದ್ರೆ. ಏಯ್ ಏಯ್ ಏಯ್, ಇನ್ನೊಂದು ಇದೆ, ಗ್ಲೋವೆಲ್ ಗ್ಲೋವೆಲ್ ಯಾವ ತರ ಇದೆ ನೋಡಿ ಗೈಸ್ ಗ್ಲೋವೆಲ್.
ಬಡ್ಡಿ ಮಗ.
ಫ್ರೀ ಫೈರ್ ಆದ್ರೆ ಗ್ಲೋವೆಲ್ ಹೊಡಿಬೋದು, ಆದ್ರೆ ಈ ಗ್ಲೋವೆಲ್ ಹೊಡೆಯಕ್ಕಾಗಲ್ಲ, ಅಷ್ಟು ಪವರ್ ಪವರ್ಫುಲ್ ಕಬ್ಬಿಣದಿಂದ ಮಾಡಿರೋ ಗ್ಲೋವೆಲ್. ಇಲ್ಲ, ಇವನು ನೋಡಿ ಗೈಸ್, ಗ್ಲೋವೆಲ್ ಅಡಿ ಕೊಟ್ಟಾಗೈತೆ. ಎನಿಮಿ ಕಾಣ್ತಾ ಇಲ್ಲ ಗೈಸ್ ನನಗೆ ಜಾಸ್ತಿ, ಎಲ್ಲ ತಗೋನೆ ಅಂತ. ಬಕ್ಕೊಂಡೋದ್ರು ಗೊತ್ತಾಗಲ್ಲ ಗೈಸ್ ಇದ್ರಲ್ಲಿ, ಮಾಮೂಲಿ ತರನೇ ಹೋಯ್ತಾನೆ ಬಕ್ಕೊಂಡೋದ್ರೆ. ಕಾಲಿಲ್ಲ ಕೈ ಇಲ್ಲ, ಹೆಂಗಿದೆ? ಏನು ಎನಿಮಿನ? ಇಲ್ಲ, ನಮ್ಮ ಟೀಮ್ ಅವನು ಲೂಟ್ ಮಾಡ್ತಾವನೆ. ಇದ್ರ ಬುಲೆಟೇ ಇಲ್ಲ, ಅದೇ ಗನ್ ಎತ್ಕೊಬಿಡೋದ. ಸೈ, ಚಲೋ ಚಲೋ. ವತ್ತು ಕುತ್ಕೊಂಡು ಹೋಯ್ತಿದ್ದೀನಲ್ಲ ಗುರು. ಫ್ರೀ ಫೈರ್ ಮೂವ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ಬೋದು, ಆದ್ರೆ ಪಬ್ಜಿಲಿ ನೋಡಿ ಏನು ಲೂಟ ಇದು. ಏ ಏನ್ ಈ ತರ ಎಲ್ಲ ಬಿದ್ಕೊತಾವೆ? ಆಯ್ತು ಆಯ್ತು, ಯಾವ್ದು ಸಿಕ್ಕಿದ್ರೇನೋ, ಯಾವ್ದು ಬಿಡಬಾರ್ದು. ಇದೇನು ಗನ್ ಸೌಂಡ್ ಹೆಂಗೈತೆ? ಏಯ್, ಈಗನೇ ಚೆನ್ನಾಗೈತೆ ಆ ಗನ್ಗಿಂತ. ಈಗ ಹೆಂಗೈತೆ ಸೌಂಡು? ಚೆನ್ನಾಗೈತೆ ಇದು. ಓಹೋ, ಬುಲೆಟ್ ನೋಡ್ರಿ ಗೈಸ್ ಹೆಂಗಿತ್ತ. ಎಲ್ಲಿ ತಗೊಬಿಡೋಣ ಫಸ್ಟು, ಅದಾದ್ಮೇಲೆ ಮುಂದೆ ನೋಡೋಣ. ಸೊ ಎದೋಳ ಮಗ, ನೀನು ಕುತ್ಕೊಂಡು ಹೋಗ್ಬೇಡ. ಓ, ಇನ್ನೊಬ್ಬ ಹೊಡಿತಾನೆ ಗೈಸ್, ಇನ್ನೊಬ್ಬ ಹೊಡಿತಾನೆ. ನನ್ಗಂತೂ ಆಡಕ್ ಬರ್ತಾ ಇಲ್ಲ ಫ್ರೀ ಫೈರ್ ಆಡಿ ಆಡಿ. ಪಬ್ಜಿ ಒಂಥರ ಕಫಿಸ್ತು. ಒಳಗ್ ಬರೋ ಮಗ. ಥೂ. ಅಲ್ಲ ಇದ್ದಾನೆ ಗೈಸ್ ಎನಿಮಿ, ಗನ್ ಎತ್ಕೊ ಹೊಡಿಯೋಣ. ನೋಡ್ರಿ, ಗನ್ನು ಕುತ್ಕೊಳ್ಳೋದೇ ಇಲ್ಲ, ಹೆಂಗ್ ಅಲ್ಲಾಡ್ತದೆ, ಶೇಕಿಂಗ್ ಪುಷ್ಪವತಿ. ಥೂ ಬಾ, ಕೊನೆಗೂ ಹೊಡೆದೆ. ಇದು ನನಗೆ ಬರ್ಲಿಲ್ಲ ಕಿಲ್ಲು. ಶಿಷ್ಯ ನುಗ್ಗಿ ನುಗ್ಗಿ ಹೊಡಿತಾ ಕೂತವನೆ. ನನಗಂತೂ ಆಡಕ್ ಬರ್ತಾ ಇಲ್ಲ.
ಪಬ್ಜಿನ ಆಡ್ರಿ ಅಂತ ಹೇಳಿ ಆಡೋದ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಫನ್ನಿ ಆಗಿರೋ ವಿಡಿಯೋಗಳು, ಇನ್ನು ಹೆಚ್ಚು ವಿಡಿಯೋಗಳು ಹಾಕ್ತೀನಿ ನನ್ನ ಚಾನಲ್ನಲ್ಲಿ. ಮತ್ತೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಬಂದು ನಿಂತವನೆ ತಮ್ಮ. ಅಯ್ಯೋ, ಏನು ಗುರು, ಗನ್ನು ನಿಂತ್ಕೊಳ್ಳೋದೇ ಇಲ್ಲ, ರೀಲೋಡು ಫಾಸ್ಟ್ ಇಲ್ಲ ಗುರು. ಇದು ನಿಜ ಗನ್ನು ಒಂದೊಂದು ಟೇಕ್ ಮಾಡಿ ಕೊನೆಗೂ ಒಂದು ಕಿಲ್ ಹೊಡೆದೆ ಗೈಸ್. ಬುಲೆಟ್ ಹಾಕೊಂಡಿದ್ದೀನಿ. ಇನ್ನು ಮೂವತ್ತು ಜನ ಅಲೈವ್ ಇದ್ದಾರೆ ಗೈಸ್. ಏನು ಸುಮಾರು ಸೆಟ್ಟಿಂಗ್ಸ್ ಐತೆ ಗೈಸ್. ಸ್ಕೋಪು, ಮಲಿಕೊಳ್ಳೋದು, ಬಗ್ ನೋಡೋದು ಎಲ್ಲ ಐತಿ. ಬಗ್ ನೋಡೋದೆಲ್ಲ ಐತೆ ಗೈಸ್. ಫುಲ್ ಇದು B G M I. ಇನ್ನು ಯಾರು ಸಿಗ್ತಾ ಇಲ್ಲ ಎನಿಮಿಗಳು. ನೋಡ್ರಿ, ಜೋನ್ ಎಷ್ಟು ಲೈಟು, ಫುಲ್ಲು ಡಾರ್ಕು, ಕನ್ಫ್ಯೂಸ್ ಆಗುತ್ತೆ. ಡಾರ್ಕ್ ಫುಲ್ಲು ಫ್ರೀ ಫೈರ್ ಆದ್ರೆ ಗೊತ್ತೇ ಆಗಲ್ಲ. ಝೋನ್ ಝೋನ್ ಐತೆ ಅಂದ್ರೆ ಹೊಡಿತಾನೆ ಇರ್ತೀವಿ, ಇಲ್ಲ ಆದ್ರೆ ಹಂಗ್ ಹೊಡಿಯಕ್ಕಾಗಲ್ಲ. ಇದೇನು ಮೆಸೇಜ್ ಏನಿಲ್ಲ. ಈಟು ಆಪಲ್ ತಿನ್ಬೋದಾ?
I need attachments.
ಎಲ್ಲ ಹೊಡೆದಾಡ್ತವ್ರೆ. ಇಲ್ಲಿ ಶಿಷ್ಯನ್ ಇದ್ದವ್ರೆ, ಇವ್ರನ್ನ ಹೊಡಿಬೇಕು. ಚೂ ನಿಂತ್ಕೊಬ್ರು. ಏಯ್ ಏಯ್ ಅಕ್ಕ ನಿಂತ್ಕೊ. ಓ, ಬುಲೆಟ್ ಹಾಕಕ್ಕಿದೆ ಇದು. ಬೇಗ ಹೊಡೆಯಕ್ಕೆ ಐತೆಲ್ಲ ಗೈಸ್. ಇದು ಹೊಡೆಯಕ್ಕೆ ಐತೆನ ಅನ್ಕೊಳ್ಳಿ. ಹೊಡೆಯಕ್ಕ ಹೊಡಿ ಹೊಡಿ ಹೊಡಿ. ಬುಲೆಟೇ ಖಾಲಿ ಆಗೈತದ ಗೈಸ್ ಇದು ಹೊಡೆಯೋಸಲ್ಲಿ ನಾವು. ಕೊನೆಗೂ ನಮ್ಮ ಟೀಮೇಟು ಮೂರು ಕಿಲ್ ಹೊಡೆದ.
Bye bye, tata, good bye, गया.
ನಾನಿನ್ನ ಒಂದ್ರಲ್ಲಿದ್ದೀನಿ. ಜೋನ್ ಐತೈತೆ ಈಗ. ಎಲ್ ಎಲ್ಲ ಲೂಟ್ ಮಾಡ್ಕೋಬೇಕು, ದೇಪ್ಕೊಂಡು ಹೋಗ್ಬೇಕು. ನನ್ನ ಮಕ್ಳ ಹತ್ರ ಒಂದು ಬಿಡಬಾರ್ದು. ಓಡಿ ಓಡಿ. ಇದೇನು ಎಲ್ಲಾದ್ರಲ್ಲೂ ರೆಡ್ ಬಂದ್ರೆ ಇದು ಗ್ರೀನ್ ಬತ್ತೈತಲ್ಲ ಗೈಸ್. ಇದೇನು ಫ್ರೀ ಫೈರ್ ಥರನೇ ಸೇಮ್, ಸ್ವಲ್ಪ ಏನೇನೋ ಡಿಫ್ರೆಂಟ್ ಐತೆ. ಬಾರ ಬಾರ. ಅಯ್ಯಪ್ಪ, ಝೋನ್ ಏನ್ ಗೈಸ್ ಇದು ಇಷ್ಟು ಫಾಸ್ಟಾ? ಅಯ್ಯಪ್ಪ, ಓಡು ಮಗ ಓಡು ಮಗ, ಬಿಡ್ಬೇಡ ಝೋನ್ನ. ಕೊನೆಗೂ ಜ್ಯೂಸ್ ಕುಡಿಯೋಣ ಬನ್ನಿ, ಸುಸ್ತಾಗ್ಬಿಟ್ಟೈತೆ. ಅದೇನೇನೋ ಮೆಸೇಜ್ ಐತೆ. Attack attack the mark.
Attack the mark.
ಇನ್ನು ಹದಿನೈದು ಜನ ಅಲೈವ್ ಇದ್ದಾರೆ. ಚಿಕನ್ ಡಿನ್ನರ್ ಹೊಡೆದೇ ಹೊಡಿತೀನಿ ಅಂತ ಭರವಸೆ ಇಟ್ಟುಕೊಂಡಿದ್ದೀನಿ. ಮತ್ತೆ ಒಯ್, ಏನ್ ಗುರು, ಗಿಡದಲ್ಲಿರೋ ಸೇಬ್ನು ತಿನ್ಬೋದಾ? ಯಾರೋ ಶಿಷ್ಯ ತಮ್ಮ ಬಿದ್ಬಿಟ್ಟು ಬಂದವನೆ, ಹೊಡ್ಸ್ಕೊಂಡು ಇಲ್ಲೇ ಕೊಡ್ಬೇಕು. ಜ್ಯೂಸ್ ಜ್ಯೂಸ್ ಎಲ್ಲ ಮಡಿಕೊಂಡಾಗ ಗೈಸ್. ಇನ್ನೆಲ್ಲಿ ಎನಿಮಿಗಳು ಕಾಣ್ತಾ ಇಲ್ಲ. ಇನ್ನು ಹದಿನೈದು ಜನ ಅಲೈವ್ ಇದ್ದಾರೆ ಗೈಸ್.
ಗೈಸ್. ಇದು ಹೆಂಗೆ ಅಂದ್ರೆ ಯಪ್ಪ, ಶೇರ್ನು ಕಿತ್ಕೊಂಡು ತಿನ್ಬೋದು ಗೈಸ್, ಆ ಥರ ಎಲ್ಲ ಐತೆ. ಇದು ಮನೆ ಬೆಡ್ಡು. I ಹತ್ತಕ್ಕೆ ಐತಲ್ಲ, ದೊಡ್ಡ ದೊಡ್ಡ ಕಾಂಪೌಂಡ್ನ ಹತ್ತಾರೆ ಗೈಸ್ ಅವ್ರೆ. ಫ್ರೀ ಫೈರಲ್ಲಿ ಹತ್ತಕ್ಕಾಗಲ್ಲ. ಹೇಳ್ಬೇಕು ಅಂದ್ರೆ ಇದೇ ಒಂದು ಚೆನ್ನಾ ಒಂಥರ ಚೆನ್ನಾಗಿದೆ B G M I. ಹೇಳಿ ಲೈವ್ ಗಿವ್ ಮಾಡ್ಬೇಕಂದ್ರೆ ಮಾಡ್ತೀನಿ. ನಿಮ್ಮ ಸಪೋರ್ಟು, ಕಮೆಂಟ್ ಹಾಕ್ರಿ, ನಮಗೆ ಇನ್ನೊಂದ್ಸಿ ಭರವಸೆ ಕೊಡ್ರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಯಾರು ಸ್ಕಿಪ್ ಮಾಡಬೇಡ್ರಿ. ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಹಾಕ್ತೀನಿ ಇನ್ಮೇಲಿಂದ. ಬನ್ನಿ ಗೇಮ್ ಕಡೆ ಹೊಟ್ಟೋಗೋಣ. ಯು ಎಂ ಪಿ ಇದೆ, ಯು ಎಂ ಪಿ ಎತ್ಕೊಬಿಡೋಣ ಫಸ್ಟು. ಯು ಎಂ ಪಿ ಎತ್ಕೊಂಡು ಮೆಟ್ಲು ಮೇಕ್ ಹೋಗೋಣ. ಕುತ್ಕೋಬೋದು. ಹ್ಞೂ ಯಾರು ಇಲ್ಲ, ಎತ್ಕೊಳಕ್ ಐತಿಲ್ಲ, ಬ್ಯಾಗು ತುಂಬ್ಕೊಬಿಟ್ಟೈತೆ. ಮನೆ ಮೇಲೆ ಹತ್ತದ ಅನ್ಕೊಂಡೆ, ಹತ್ತಕ್ಕಾಗ್ಲಿಲ್ಲ. ಮತ್ತೆ ಕಾಂಪೌಂಡ್ ಹತ್ಬಿಟ್ಟು ಹೋಯ್ತಾ ಇದ್ದೀನಿ. ಓಡು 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 ಓಡಲೇ. ಏನೋ ರಿಕಾಲ್ ಬಿಕಾಮ್ ಟು ಇನ್ನ ನೂರ ಇಪ್ಪತ್ತು ಸೆಕೆಂಡ್ ಆಯ್ತಂತೆ ಗೈಸ್ ರಿಕಾಲ್ ಆಗಕ್ಕೆ. ನಂಗೆ ಒಂಥರ ಏನಪ್ಪ ಅಂದ್ರೆ ಕಾಲಿಲ್ಲ ಅಂತ ಒಂದ್ ಸ್ವಲ್ಪ ಬೇಜಾರು. ಕಾಲಿದ್ದಿದ್ರೆ ಮೂಮೆಂಟ್ ಗಿಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ಬೋದಿತ್ತು ಅಷ್ಟೇ. ನಮ್ಮ ಟೀಮೇಟ್ ಇಲ್ಲೇ ಅವನೇ.
Marked a location.
ಎಲ್ಲಿ ತಕೊಂಡ ಏನು ಗುರು ಇದು, ಇನ್ನೂ ಎಂಟು ಜನ ಅವ್ರೆ. ನಾವೇ ಒಂದು ಎರಡು ಮೂರು ನಾಲ್ಕು ಜನ ಇದೀವಿ, ನಾವೇ ನಾಲ್ಕು ಜನ ಇದೀವಿ, ಅವರು ನಾಲ್ಕು ಜನ ಅವ್ರೆ ಗೈಸ್, ಅವ್ರು ನಾಲ್ಕು ಜನ ಅವ್ರೆ. ಮತ್ತೆ ಇನ್ನೇನು ಇಲ್ಲಪ್ಪ, ಕೊನೆಗೂ ಝೋನ್ ಒಳಗಡೆಯಿಂದ ಬಂದೆ. ಫುಲ್ಲು ಫಾಸ್ಟ್ ಇದು ಝೋನು. ಒಬ್ಬ ಸತಗೋನ ರೀಕಾಲ್ ಇದೆ, ರೀಕಾಲ್ ಮಷೀನ್ ಏನು ಈ ಪಾಟಿ ಕೆಟ್ಟೋಗೈತೆ. ಎಲ್ಲಿ ರೀಕಾಲ್ ಮಾಡೋದು ಕಾಣ್ತಾನೆ ಇಲ್ಲ ರೀಕಾಲು. ಇದು ಯಾಕೋ ರೀಕಾಲ್ ಆಗಂಗೆ ಕಾಣ್ತಾ ಇಲ್ಲ. ಇದೇನು? ಓ ಲೆವೆಲ್ ಮಾಡೋದು. ಓ ಇದು ಫ್ರೀ ಫೈರ್ ಥರ ಲೆವೆಲ್ ಮಾಡೋದೇನೋ, ಎಂ ಪಿ ಫೈವ್ನ ಹಿಂಗೆ ಲೆವೆಲ್ ಮಾಡ್ತೀವಲ್ಲ ಹಂಗೆ. ಝೋನ್ ಬರ್ತೈತೆ, ಅವನು ಒಡ್ಸ್ಕೊಬಿಟ್ಟವನೇ ನಮ್ಮ ಟೀಮನು. ಇಲ್ಲಿ ನೋಡಿ ಆಪಲ್ಗಳು ಹೆಂಗವೆ. ಓಡಿ ಓಡಿ ಓಡಿ. ಕೇವಲ ಇನ್ನು ಐದು ಜನ ಇದ್ದಾರೆ ಗೆಳೆಯರೇ, ಜನರೇ. ಇನ್ನು ಐದು ಜನ ಇದ್ದಾರೆ ಜನರೇ.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಇನ್ನು ಐದು ಜನನ್ನ ಹೊಡಿಬೇಕು ಜನರೇ. ಈಗ ನಾವು ಓಡ್ತಾ ಇದೀವಿ. ರೀಕಾಲ್ ನಾವು ಅನಬೇಬಲ್ ಏನಂಗಂದ್ರೆ, ಓ ಇವಾಗ ಆಗಲ್ವೇನೋ ರೀಕಾಲ್ ಮಾಡೋಕ್ಕೆ ಅಂತ. ಫ್ರೀ ಫೈರಲ್ಲಿ ನೀವು ಯಾವಾಗ ಬೇಕಾದ್ರೂ ಮಾಡಿ, ಬೇಕಾದ್ರೆ ಹಬ್ಬ ಇದ್ದಾಗ ಹೋಗಿ ಝೋನ್ ಒಳಗೆ ಹೋಗಿ ರಿವೈವ್ ಮಾಡೋರು ರಿವೈವ್ ಆಯ್ತಾರೆ ಗೊತ್ತಾ. ನಮ್ಮದು ಫ್ರೀ ಫೈರಲ್ಲಿ ಇದು ಹೆಂಗೋ ಗೊತ್ತಾಯ್ತಲ್ಲ. ಯಾರು ಏನು ಮಾಡುವರು? ಇದೇನು ಮನೆಗಳೆಲ್ಲ ಸರಿಯಾಗಿ ಕಟ್ಟಿಲ್ಲ, ಎಲ್ಲ ಬೇಸ್ಮೆಂಟ್ ಎಲ್ಲ ನೋಡಿ ಗೈಸ್, ಯಾವ್ಯಾವಪ್ಪ ಅದೇ ಮೆಟ್ಲು ಥೂ ಇದರಿಂದ ಮೂವ್ಮೆಂಟ್ಗಳೇ ಹೆಂಗೆಂಗ ಹೋಯ್ತದ ಗಾಯ್ಸ್ ಇದರಲ್ಲಿ ಪಬ್ಜಿಲಿ. ಗೈಸ್, ಅಲ್ಲಿ ಒಬ್ಬ ಇದ್ದಾನೆ. ಥೂ, ಇದೆ. I I ಒಂದ್ ಬುಲೆಟ್ ಹೊಡಿಲಿಲ್ವೇನೋ ಗೈಸ್. ನಾನು ಹೋಯ್ತಾ ಇದ್ದೀನಿ ಈಗ ಹೊಡಿಯಕ್ಕೆ. ಬನ್ನಿ, ಡಿನ್ನರ್ ಮಾಡ್ಬಿಡೋಣ. ಇನ್ನಿಬ್ರು ನೋಡ್ಬಿಟ್ಟೆ ಚಿಕನ್ ಡಿನ್ನರ್ ಆಗೋಗುತ್ತೆ. ಎಲ್ಲವ್ರೆ ಎಲ್ಲವ್ರೆ? ಓ, ಇಲ್ಲಿ. ಅಯ್ಯೋ, ಸುರಂಗ ಮಾರ್ಗ.
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಇಲ್ಲವನೇ ಒಬ್ಬ. ಹೊಡಿ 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 ಹೊಡಿ. ಇನ್ನೊಬ್ಬ ಇಲ್ಲವನೇ. ಅಯ್ಯ ಅಯ್ಯ, ಗನ್ನೆ ನಿಂತ್ಕೊಳ್ಳಲ್ಲ. ರೋ ರೀಲೋಡಿಂಗ್ ಅಂತೂ ಹೊಸಿಯಾಗಲ್ಲ. ಏನು ಗೋಡೆ ಎಲ್ಲ ಹೊಡೆದೈತೈತೆ. ಗೋಡೆ ಹೊಡಿತಾ ಇದ್ರೆ ಝೋನಲ್ಲಿ ಅವನೇ. ಅವನು ಹೊಡೆದ್ಬಿಡ್ಬೇಕು. ಹೊಡಿ ಹೊಡಿ. ನನ್ಗಂತೂ ಇವನು ಒಂದ್ ಏಟ್ ಹೊಡಿತಾರ, ಅವ್ನ್ ಬೇರೆ. ಅಯ್ಯೋ, ಒ- ಒಂದು ಹೊಡೆದೆ. ಅವನು ಹೊಡೆದ ಇನ್ನೊಬ್ಬನ. ಇವನು ಹೊಡಿಬೇಕೀಗ. ಇವರಿಬ್ರು ಟೀಮೇಟ್ಸ್ ಅಲ್ವಾ? ಥೂ, ಇನ್ನು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಬಂದು ಹೊಡೆದಿದ್ರೆ ಆಯ್ತಿತ್ತಲ್ಲಪ್ಪ. ಇನ್ನು ಅವನೇ ಇನ್ನೊಬ್ಬ. ಯಾವ್ದಾಯ್ತು ಗನ್ನು? ಒಂದೊಂದು ಬುಲೆಟ್ ಹೊಡಿಬೇಕು. ಥೂ, ಈ ಸಲ ಡ್ರ್ ಅಂತ ಹೊಡಿಬೇಕು. ಹೆಂಗಪ್ಪ ಈಗ ಹೊಡೆಯೋದು? ಒಂದೊಂದು ಯು ಎಂ ಪಿ ಏನೈತೆ. ಏಯ್, ಎತ್ಕೊಳಕ್ಕೆ ಐತಲ್ಲ. ಇವನ್ ಬೇರೆ ಇಲ್ಲೆಲ್ಲ ಬತ್ತವನೆ, ಹೊಡಿತಾವನೆ. ಸುಮ್ ಸುಮ್ಮನೆ ಹೊಡಿತಾವನೆ ಅನಿಸ್ತಾ ಇದೆ. ಏಯ್, ಹೊಡ್ದೆ ಹೊಡ್ದೆ ಹೊಡ್ದೆ. ಏಯ್, ಅವನು ಝೋನಲ್ಲಿ ಅವನೇ ತಾನೆ? ಅವ್ನು ಹೊಡಿತಾ ಇದ್ದೀನಿ, ಹಂಗಾಗಿ ಏನು ಆಯ್ತಾನೆ ಇಲ್ಲ guys. Oh, winner chicken dinner. Chicken dinner ಮಾಡಕ್ಕೆ ಅಂತ ಹೋದ್ವಿ, ಆದ್ರೆ ಆಗ್ಲಿಲ್ಲ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯ್ತು, ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Okay, bye bye.